ಚ ಅಕ್ಷರದ ಗುಣಿತಾಕ್ಷರಗಳು. ಚಕ್ಕೆ ತಲೆಕಟ್ಟು ಛ. ಚಾಕೆ ಇಳಿ ಚಾ. ಚಾಕೆ ಗುಡಿಸು ಛೀ. ಚಾಕೆ ಗುಡಿಸಿನ ದೀರ್ಘ ಚೀ. ಚಾಕೆ ಕೊಂಬು ಚು. ಚಾಕೆ ಕೊಂಬಿನಿಳಿ ಚೂ. ಚಾಕೆ ಒಟ್ರುಸುಳಿ ಚ್ರು. ಚಾಕೆ ಏತ್ವ ಛೇ. ಚಾಕೆ ಏತ್ವನ ದೀರ್ಘ ಛೇ. ಚಾಕೆ ಐತ್ವ ಚೈ. ಚಾಕೆ ಓತ್ವ ಛೋ. ಚಾಕೆ ಓತ್ವನ ದೀರ್ಘ ಛೋ. ಚಾಕೆ ಔತ್ವ ಚೌ. ಚಾಕೆ 1 0 ಚಂ. ಚಾಕೆ 2 0 ಚಹ. ಛ ಅಕ್ಷರದ ಗುಣಿತಾಕ್ಷರಗಳು. ಛ ಕೆ ತಲೆಕಟ್ಟು ಛ. ಛ ಕೆ ಇಳಿ ಛಾ. ಛ ಕೆ ಗುಡಿಸು ಛೀ. ಛ ಕೆ ಗುಡಿಸಿನ ದೀರ್ಘ ಛೀ. ಛ ಕೆ ಕೊಂಬು ಛು. ಛ ಕೆ ಕೊಂಬಿನಿಳಿ ಛೂ. ಛ ಕೆ ಒಟ್ರುಸುಳಿ ಛ್ರು. ಛ ಕೆ ಏತ್ವ ಛೇ. ಛ ಕೆ ಏತ್ವನ ದೀರ್ಘ ಛೇ. ಛ ಕೆ ಐತ್ವ ಛೈ. ಛ ಕೆ ಓತ್ವ ಛೋ. ಚ ಕೆ ಓತ್ವನ ದೀರ್ಘ ಛೋ. ಛ ಕೆ ಔತ್ವ ಛೌ. ಚ ಕೆ 1 0 ಛಂ. ಛ ಕೆ 2 0 ಚಹ. ಜ ಅಕ್ಷರದ ಗುಣಿತಾಕ್ಷರಗಳು. ಜಾಕೆ ತಲೆಕಟ್ಟು ಜ. ಜಾಕೆ ಇಳಿ ಜಾ. ಜಾಕೆ ಗುಡಿಸು ಜಿ. ಜಾಕೆ ಗುಡಿಸಿನ ದೀರ್ಘ ಜಿ. ಜಾಕೆ ಕೊಂಬು ಜು.
ಜಾಕ್ಕೆ ಕೊಂಬಿನಿಳಿ ಜೂ. ಜಾಕ್ಕೆ ಒಟ್ರುಸುಳಿ ಜ್ರು. ಜಾಕ್ಕೆ ಏತ್ವ ಜೆ. ಜಾಕ್ಕೆ ಏತ್ವನ ದೀರ್ಘ ಜೇ. ಜಾಕ್ಕೆ ಐತ್ವ ಜೈ. ಜಾಕ್ಕೆ ಓತ್ವ ಜೋ. ಜಾಕ್ಕೆ ಓತ್ವನ ದೀರ್ಘ ಜೋ. ಜಾಕ್ಕೆ ಔತ್ವ ಜೌ. ಜಾಕ್ಕೆ 1 0 ಜಂ. ಜಾಕ್ಕೆ 2 0 ಜಹ. ಝ ಅಕ್ಷರದ ಗುಣಿತಾಕ್ಷರಗಳು. ಝ. ಝಕ್ಕೆ ತಲೆಕಟ್ಟು ಝ. ಝಕ್ಕೆ ಇಳಿ ಝ. ಝಕ್ಕೆ ಗುಡಿಸು ಝಿ. ಝಕ್ಕೆ ಗುಡಿಸಿನ ದೀರ್ಘ ಝೀ. ಝಕ್ಕೆ ಕೊಂಬು ಝು. ಝಕ್ಕೆ ಕೊಂಬಿನಿಳಿ ಝೂ. ಝಕ್ಕೆ ಒಟ್ರುಸುಳಿ ಝ್ರು. ಝಕ್ಕೆ ಏತ್ವ ಝೇ. ಝಕ್ಕೆ ಏತ್ವನ ದೀರ್ಘ ಝೇ. ಝಕ್ಕೆ ಐತ್ವ ಝೈ. ಝಕ್ಕೆ ಓತ್ವ ಝೋ. ಝಕ್ಕೆ ಓತ್ವನ ದೀರ್ಘ ಝೋ. ಝಕ್ಕೆ ಔತ್ವ ಝೌ. ಝಕ್ಕೆ 1 0 ಝಂ. ಝಕ್ಕೆ 2 0 ಜಹ. ಇನ್ಯಾ ಅಕ್ಷರದ ಗುಣಿತಾಕ್ಷರಗಳು. ಇನ್ಯಾ. ಇನ್ಯಾಕ್ಕೆ ತಲೆಕಟ್ಟು ಇನ್ಯಾ. ಇನ್ಯಾಕ್ಕೆ ಇಳಿ ಇನ್ಯಾ. ಇನ್ಯಾಕ್ಕೆ ಗುಡಿಸು ಇನ್ಯಿ. ಇನ್ಯಾಕ್ಕೆ ಗುಡಿಸಿನ ದೀರ್ಘ ಇನ್ಯೀ. ಇನ್ಯಾಕ್ಕೆ ಕೊಂಬು ಇನ್ಯೂ. ಇನ್ಯಾಕೆ ಕೊಂಬಿನಿಳಿ ಇನ್ಯೂ. ಇನ್ಯಾಕೆ ಒಟ್ರುಸುಳಿ ಇನ್ರು. ಇನ್ಯಾಕೆ ಏತ್ವ ಇನ್ಯೇ. ಇನ್ಯಾಕೆ ಏತ್ವನ ದೀರ್ಘ ಇನ್ಯೇ. ಇನ್ಯಾಕೆ ಐತ್ವ ಇನ್ಯೈ. ಇನ್ಯಾಕೆ ಓತ್ವ ಇನ್ಯೋ. ಇನ್ಯಾಕೆ ಓತ್ವನ ದೀರ್ಘ ಇನ್ಯೋ.
ಇನ್ಯಾಕೆ ಔತ್ವ ಇನ್ಯೌ. ಇನ್ಯಾಕೆ 1 0 ಇನ್ಯಂ. ಇನ್ಯಾಕೆ 2 0 ಇನ್ಯಹ.